ತನ್ನ ತಾಯಿಯ ಮಾತುಗಳನ್ನ ಕೇಳ್ತಾ ಯೋಚಿಸ್ತಾ ಹಾಗೆಯೇ ಮಲಗಿದ್ಲು ಪರಿ. ಪರಿಯನ್ನ ಸರಿಯಾಗಿ ಮಲಗಿಸಿ ಪರಿನ ನೋಡ್ದಾಗ್ಲೆಲ್ಲ ಸುಮತಿ ಅವರ ಮುಖದಲ್ಲಿ ಏನೋ ಭಾವವನ್ನ ಗಮನಿಸಿದ ಶ್ಯಾಮಲಾ ಅವರಿಗೆ ಸುಮತಿ ಅವರು ಪರಿನ ಇಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ ಆಯ್ತು. ಆದ್ರೆ ಅದ್ರ ಬಗ್ಗೆ ಕೇಳದೆ ಸುಮ್ನಾದ್ರು. ಮಾರನೇ ದಿನ ಆಫೀಸ್ಗೆ ರೆಡಿ ಆಗ್ತಾ ಇದ್ಲು ಪರಿ. ಬಹಳ ದಿನಗಳ ನಂತರ ಟ್ರೌಸರ್, ಕೋಟು, ಕೂದ್ಲಿಗೆ ಬನ್ ಹಾಕೊಂಡು ವಾಚ್ ಹಾಕೊಳ್ತಾ ಕನ್ನಡಿಯಲ್ಲಿ ತನ್ನನ್ನ ತಾನು ನೋಡ್ಕೊಳ್ತಾ ಇದ್ದಾಗ ಅವಳ ಮನಸ್ಸಲ್ಲೆಲ್ಲ ತೃಪ್ತಿ. ಹೊರಗಡೆಗೆ ಬಂದ ಅವಳನ್ನ ನೋಡಿದ ತಾಯಿ ಕಣ್ಣಲ್ಲಿ, ತಂಗಿ ಕಣ್ಣಲ್ಲಿ ಹೊಳಪು ಅವಳಿಗೆ ಇನ್ನಷ್ಟು ತೃಪ್ತಿ ನೀಡಿತ್ತು. ಫಾಸ್ಟ್ ಆಗಿ ಬ್ರೇಕ್ಫಾಸ್ಟ್ ಮಾಡಿ ಮೊದಲ ದಿನ ಬೇಗ ಹೋಗ್ಬೇಕು ಅಂತ ಅವಳು ಆತ್ರ ಪಡ್ತಾ ಇದ್ದಾಗ ತಾರಕ್ ಡ್ರಾಪ್ ಮಾಡ್ತೀನಿ ಅಂದ ಅಂದ್ರು ಸುಮತಿ. ಯಾಕ್ ಮೇಡಮ್, ನಾನೇ ಹೋಗ್ತೀನಿ, ಸರ್ಗೆ ಯಾಕೆ ತೊಂದ್ರೆ ಅಂತಿದ್ದಾಗ್ಲೇ ಕೆಳಗಡೆಗ್ ಬಂದ ತಾರಕ್. ಪರಿಯನ್ನ ನೋಡ್ದ. ಅವನ ಕಣ್ಣಲ್ಲಿ ನೋಡೋ ದೃಷ್ಟಿಯಲ್ಲಿ ಏನ್ ಮಾಯೆ ಇತ್ತು, ಅವಳಿಗೆ ಏನಾಯ್ತು ಏನೊಂದು ಮಾತಾಡ್ಲಿಲ್ಲ ಪರಿ. ಅವನು ಟಿಫನ್ ಮಾಡೋವರೆಗೂ ಮೌನವಾಗೇ ಇದ್ಲು. ತಾರಕ್ ಸುಮತಿ ಅವರಿಗೆ ಹೇಳಿ ಹೊರಗಡೆಗೆ ಬರ್ತಾ ಇದ್ದಾಗ ಅವನ ಹಿಂದೆಯೇ ಬುದ್ಧಿವಂತಿಕೆಯಿಂದ ಹೋಗ್ತಾ ಇದ್ದ ಮಗಳನ್ನ ಶ್ಯಾಮಲಾ ಅವರು ಆಶ್ಚರ್ಯದಿಂದ ನೋಡಿದ್ರು. ತಾರಕ್ ತಾನೇ ಸೆಲ್ಫ್ ಡ್ರೈವಿಂಗ್ಗೆ ಕೂತಿದ್ರಿಂದ ಮುಂದೆ ಕೂರ್ದೆ ಬೇರೆ ವಿಧಿ ಇರಲಿಲ್ಲ ಪರಿಗೆ. ಅವನು ಹೇಳದೆಯೇ ಯಾವಾಗ ಏನು ಬೇಕೋ ಕ್ಷಣಗಳಲ್ಲಿ ಒದಗಿಸೋ ನೂರಾರು ಜನ ಅವನ ಸುತ್ತಲೂ ಇರ್ತಾರೆ. ಅಂಥದ್ರಲ್ಲಿ ಅವನು ಕುಳಿತು ಡ್ರೈವಿಂಗ್ ಮಾಡ್ತಾ ಇದ್ರೆ ಅವಳಿಗೆ ಹೇಗ್ ಹೇಗೋ ಆಗ್ತಿತ್ತು. ಅವನು ಮಾತಲ್ಲಿ ಏನು ಹೇಳೋದಿಲ್ಲ, ಕಾರ್ಯಗಳಲ್ಲಿ ತೋರ್ಸೋದೂ ಇಲ್ಲ. ಜಸ್ಟ್ ತನಗೆ ಇಷ್ಟವಾದದ್ದನ್ನ ಮಾಡ್ತಾ ಹೋಗ್ತಾನೆ. ಯಾರನ್ನು ಕೇಳಿ ಮಾಡೋ ಅಭ್ಯಾಸ ಅವನಿಗೆ ಇಲ್ವೇ ಇಲ್ಲ. ಆದ್ರೆ ಅವನ ಪ್ರತಿಯೊಂದು ಕ್ರಿಯೆಯ ಹಿಂದೆ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ. ಇಲ್ಲಿಗೆ ಬರೋಕೆ ತಾರಕೇನು ಕೇಳಲಿಲ್ಲ. ಆದ್ರೆ ತನಗೆ ಕೆಲಸ ನೀಡಿ ಹೊರಟು ಹೋಗ್ಬೇಕು ಅನ್ಕೊಂಡ್ರೆ ಹೋಗ್ಬಹುದು ಅಂತ ಹೇಳಿದ್ರ ಅರ್ಥ ಏನು? ನನಗೆ ಹೋಗ್ಬೇಕು ಅನ್ನಿಸ್ದೇ ಇದ್ರೆ ಇಲ್ಲೇ ಇರ್ಬೇಕು ಅಂತ ಅರ್ಥನಾ? ಅಸಲಿಗೆ ಅವನ ಮನಸ್ಸಿನಲ್ಲಿ ಏನಿದೆ? ನನ್ನ ಕುಟುಂಬವನ್ನ ಇಷ್ಟೊಂದು ಆಧರಿಸೋಕೆ ಕಾರಣ ಏನು? ನನ್ನಂಥವ್ರು ಎಷ್ಟು ಜನ ಇಲ್ಲ, ಆದ್ರೆ ನಮ್ಮನ್ನ ಅವರು ತಮ್ಮವರು ಅಂತ ಅಂದ್ಕೊಳ್ಳೋಕೆ ಕಾರಣ ಕೇಳಿದ್ರೆ ಏನನ್ಕೊಳ್ತಾನೋ? ಜೀವನ ಯಾವ ಕಡೆಯಿಂದ ಯಾವ ಕಡೆಗೆ ಹೋಗ್ತಾ ಇದೆಯೋ ಅರ್ಥ ಆಗ್ತಾ ಇಲ್ಲ. ಆದ್ರೆ ಹಿಂದಿನಂತೆ ಜೀವನದೊಂದಿಗೆ ನಿತ್ಯ ಹೋರಾಟ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅನ್ನಿಸ್ತಿದೆ ಈಗ. ಅಮ್ಮನಿಗೆ ಸಹಾಯಕ್ಕೆ ಸುಮತಿ ಅವರಿದ್ದಾರೆ. ಕೀರ್ತಿ, ಧೀರಜ್ ಕಟ್ಟುನಿಟ್ಟಿನ ಭದ್ರತೆಯಲ್ಲೇ ಅಷ್ಟೇ ಸುರಕ್ಷಿತವಾಗಿದ್ದಾರೆ. ಇನ್ನು ಪರಿಗೆ ಯಾಕೆ ಚಿಂತೆ? ಈಗ ಉದ್ಯೋಗಕ್ಕೂ ಹೋಗ್ತಾಳೆ. ಅವಳಿಂದು ಸ್ವತಂತ್ರ ಪಕ್ಷಿ. ಇಂತಹ ಜೀವನವನ್ನ ಅವಳು ಅಸಲಿಗೆ ಊಹಿಸಿದ್ಲಾ?
ಕೆಲವು ದಿನಗಳ ಹಿಂದೆ ಸಮಸ್ಯೆಗಳೊಂದಿಗೆ ಹೋರಾಟ ಮಾಡ್ತಿದ್ಲು. ಸ್ವಂತ ಅಣ್ಣ ಆಸ್ತಿ ಎಲ್ಲವನ್ನ ತೆಗೆದುಕೊಂಡಿದ್ದ. ಅಮ್ಮನನ್ನ ಆಶ್ರಮದಲ್ಲಿ ಸೇರಿಸ್ಬೇಕಾದ ದುಸ್ಥಿತಿ. ಮೇಲಿದ್ದಾಗ ಧೈರ್ಯವಾಗೇ ಇರ್ತಿದ್ಲು. ಆದ್ರೆ ಒಂಟಿಯಾಗಿರುವಾಗ ಪ್ರಾಣ ಬಿಕ್ಕು ಬಿಕ್ಕು ಅಂತಿತ್ತು ಅವಳಿಗೆ. ಈಗ ಅಂತಹ ಭಯಗಳಿಲ್ಲ. ಬರೀ ಹೀಗೆ ಆಲೋಚನೆಗಳಲ್ಲಿ ಇರಬೇಕಾದ್ರೆ ಏರ್ಪೋರ್ಟ್ ತಲುಪಿದ್ರು. ಪಾರ್ಕಿಂಗ್ನಲ್ಲಿ ಕಾರ್ ನಿಲ್ಲಿಸಿ ಅಥಾರಿಟಿ ಆಫೀಸ್ಗೆ ಕರ್ಕೊಂಡು ಹೋದ ಅವಳನ್ನ ತಾರಕ್. ತಾರಕ್ಕೋಸ್ಕರವೇ ಕಾಯ್ತಾ ಇದ್ದ ಅಧಿಕಾರಿಯನ್ನ ಭೇಟಿಯಾಗಿ ಮಾತಾಡಿ ಪರಿಯನ್ನ ಪರಿಚಯಿಸ್ದ. ಸಾಮಾನ್ಯ ಮಾತುಕತೆಗಳಾದ ಮೇಲೆ ಇವತ್ತಿಗೆ ಕಡಿಮೆ ಸಮಯದ ಫ್ಲೈಯಿಂಗ್ನೊಂದಿಗೆ ಪ್ರಾರಂಭಿಸೋಕೆ ಹೇಳ್ತೀವಿ ಅಂದ್ರು ಅವರು. ಓಕೆ ಅಂತ ಡಾಕ್ಯುಮೆಂಟ್ ಕೆಲಸಗಳನ್ನೆಲ್ಲ ಮುಗಿಸಿ ಅಧಿಕಾರಿಯೊಂದಿಗೆ ಸ್ವಲ್ಪ ಸಮಯ ಮಾತಾಡಿ ಹೊರಗೆ ಬಂದ್ರು ಇಬ್ರು. ನಾನು ಹೋಗ್ಬೇಕು, ಇನ್ನು ನಿಮ್ ಕೆಲ್ಸವನ್ನ ನೀವು ಆನಂದಿಸಿ ಅಂತ ಹೇಳಿ ಹೊರಡೋಕೆ ಹೊರಟ ತಾರಕ್ ಮುಂದೆ ಬಂದ್ಲು Pari. Thank you so much sir ಅಂತ ಕೈ ಮುಂದೆ ಚಾಚಿ ಹೇಳಿದ್ಲು ಪರಿ. ಸಣ್ಣ ನಗುವಿನೊಂದಿಗೆ ಶೇಕ್ ಹ್ಯಾಂಡ್ ಮಾಡಿ ಡ್ಯೂಟಿ ಮುಗಿದ ಮೇಲೆ ಆಂಟೋನಿಗೆ ಕಾಲ್ ಮಾಡಿದ್ರೆ ಕಾರ್ ಕಳಿಸ್ತಾನೆ ಅಂತ ಹೇಳ್ದ ತಾರಕ್. ಹಾ ಸರಿ ಅಂತ ತಲೆ ಅಲ್ಗಾಡ್ಸಿದ್ಲು ಪರಿ. ಫೋನ್ ಬರ್ತಿದೆ ಅಂತ ಕಟ್ ಮಾಡಿ ನಾನು ಹೋಗ್ಲಾ ಹಾಗಾದ್ರೆ ಅಂದ ತಾರಕ್. ಅವನ ಧ್ವನಿಯಲ್ಲಿನ ಮೃದುತ್ವ ಪರಿಯನ್ನ ಕಟ್ಟು ಹಾಕಿತ್ತು. ಮೊದಲ ಬಾರಿಗೆ ತಾರಕ್ ನನ್ನ ಪರಿ ನೋಡಿದ್ದು ಅವನು ಕೊಲೆ ಮಾಡ್ತಿದ್ದಾಗ. ಈಗ ತನ್ನ ಮುಂದಿರೋನು ಕೂಡ ಅದೇ ತಾರಕ್. ಆದ್ರೆ ಅಂದು ಅವಳೆಷ್ಟು ಆವೇಶದಿಂದ ಅವನನ್ನ ಬೈದಿದ್ಲು. ಆದ್ರೆ ಈಗ ಹೆಲೋ ಮಿಸ್ ಪರೀಕ್ಷಾ ಅಂತ ತಾರಕ್ ಧ್ವನಿ ಕೇಳಿದಾಗ ಹಾ ಓಕೆ ಸರ್ ಅಂದ್ಲು ಪರಿ. ತಾರಕ್ ಹೊರಟು ಹೋದ್ಮೇಲೆ ಅವಳು ಅರೈವಲ್ಸ್ ಕಡೆಗೆ ಬಂದ್ಲು. ಈಗ ತಾರಕ್ ಸಹಾಯವನ್ನ ಅವಳು ತೆಗೆದುಕೊಂಡಿದ್ರಿಂದ ಅವನ ವೃತ್ತಿ ಅವಳಿಗೆ ತಪ್ಪಾಗಿ ಅನ್ನಿಸ್ತಿಲ್ವಾ? ಅಥವಾ ಅವನು ತಾನು ಅಂದ್ಕೊಂಡಷ್ಟು ಕ್ರೂರನಲ್ವಾ? ತನ್ನಲ್ಲೇ ಲೋಪವೋ ಅಥವಾ ತಾನು ಆಲೋಚಿಸೋ ವಿಧಾನವೋ? ಆದ್ರೆ ಏನನ್ನು ನಿರ್ಧರಿಸಲಾಗದ ಗೊಂದಲದಲ್ಲಿ ಪರಿ ಅಂದು ಸಂಜೆಗೆ ಎರಡು ಸೆಕ್ಟರ್ಗಳನ್ನ ಪೂರ್ಣಗೊಳಿಸಿ ಹೊರಗಡೆಗೆ ಬಂದ್ಮೇಲೆ ಆಂಟೋನಿಗೆ ಕಾಲ್ ಮಾಡಿದ್ಲು. ಹದಿನೈದು ನಿಮಿಷಗಳಲ್ಲಿ ಕಾರ್ ಅವಳ ಮುಂದೆ ಇತ್ತು. ದೈನಂದಿನ ಟ್ರಾಫಿಕ್ ಬಗ್ಗೆ ತಿಳಿದಿದ್ದ ಪರಿ ಕಾರ್ ಎಷ್ಟು ಬೇಗ ಬಂತು ಅಂತ ತಿಳಿದೆ ಡ್ರೈವರ್ಗೆ ಕೇಳಿದ್ಲು. ಕಾರ್ ಹತ್ರದಲ್ಲೇ ಪಾರ್ಕ್ ಮಾಡಿಟ್ಟಿದ್ದೆ ಮೇಡಮ್, ಇನ್ ಮುಂದೆ ಪ್ರತಿದಿನ ಏರ್ಪೋರ್ಟ್ನಲ್ಲೇ ಪಾರ್ಕ್ ಮಾಡ್ತೀನಿ, ಲೇಟ್ ಆಗೋದಿಲ್ಲ ಅಂತ ಹೇಳ್ತಾ ಹೋದ ಅವನು. ತಲೆ ಹಿಡ್ಕೊಂಡ್ಲು ಪರಿ, ತನ್ನನ್ನ ಎಷ್ಟೊಂದು ಸ್ಪೆಷಲ್ ಆಗಿ ಯಾಕೆ ನೋಡ್ಕೊಳ್ಬೇಕು ಅಂತ.
ಇದೇ ದಿನಚರಿಯೊಂದಿಗೆ ಹತ್ತು ದಿನಗಳು ಕಳೆದ್ವು. ಪರಿ ತನ್ನ ಕೆಲಸದಲ್ಲಿ ತೃಪ್ತಿ ಹೊಂದಿದಾಳೆ. ಮನೆಗೆ ಬಂದಾಗ ತನ್ನ ಕುಟುಂಬದವರ ಮುಖದಲ್ಲಿ ನೆಮ್ಮದಿಯ ನಗುವನ್ನ ನೋಡಿದಾಗ ಅದು ಸಾಕು, ಇನ್ನೇನು ಬೇಡ ಅನ್ನಿಸ್ತಾ ಇದ್ರು ಎಷ್ಟು ದಿನ ಇಲ್ಲೇ ಇರ್ತೀವಿ ಅಂತ ಮನಸ್ಸು ಮತ್ತೆ ಮೆದುಳು ಗಲಾಟೆ ಮಾಡ್ತಾ ಇದ್ವು. ಮೊದಲಿನಿಂದಲೂ ಯಾರ ಮೇಲೂ ಡಿಪೆಂಡ್ ಆಗದೆ ಇದ್ದ ಪರಿಗೆ ತಾರಕ್ ಮನೆಯಲ್ಲಿರೋದು ಮೊದಲಿನಿಂದನೂ ಒಂದ್ ರೀತಿ ಹಿಂಸೆ ಅನ್ನಿಸ್ತಿತ್ತು. ಆದ್ರೆ ತನ್ನವರಿಗಾಗಿ ಅದು ಅನಿವಾರ್ಯವಾಗಿತ್ತು. ಧೀರಜ್ ಕೂಡ ನಿಧಾನವಾಗಿ ಚೇತರಿಸ್ಕೊಳ್ತಿದ್ದಾನೆ. ಇನ್ನು ಕೆಲವು ದಿನಗಳ ನಂತರ ಸಾಮಾನ್ಯ ಜೀವನ ನಡೆಸೋಕೆ ಸಾಧ್ಯ ಆಗತ್ತೆ. ಸರಿಯಾದ ಸಮಯ ನೋಡ್ಕೊಂಡು ಸುಮತಿಯವ್ರ ಜೊತೆಗೆ ಮಾತಾಡಿ ತಮ್ಮ ಫ್ಲ್ಯಾಟ್ಗೆ ಹಿಂದಿರುಗಬೇಕು ಅನ್ಕೊಂಡ್ಲು ಪರಿ. ಅಲ್ಲಿವರೆಗೆ ಆ ಪ್ರಕರಣದ ಬಗ್ಗೆಯೂ ಸ್ಪಷ್ಟಪಡಿಸ್ಕೊಳ್ಬೇಕು ಅಂತ ನಿರ್ಧರಿಸಿದ್ಲು. ಪ್ರತಿದಿನದಂತೆ ಅವಳು ಏರ್ಪೋರ್ಟ್ಗೆ ಹೋದ್ಲು ಅವತ್ತು ಕೂಡ. ತಾರಕ್ ಯಾವಾಗ್ಲೂ ಒಮ್ಮೆ ಮಾತ್ರ ಕಾಣಿಸ್ಕೊಳ್ತಾನೆ. ಆಗ್ಲೂ ಆಂಟೋನಿ ಜೊತೆಗೆ ಯಾವುದೋ ಒಂದು ಗಂಭೀರ ಚರ್ಚೆ ನಡೀತಲೇ ಇರುತ್ತೆ. ತಾವು ಮನೆಯಲ್ಲಿದ್ರೂ ಅವನು ತಮ್ಮ ಅಸ್ತಿತ್ವವನ್ನೇ ಮರ್ತಂತೆ ಇರ್ತಾನೆ ಕೆಲವೊಮ್ಮೆ. ಅದು ಪರಿಗೆ ಆಶ್ಚರ್ಯ ಅನ್ಸತ್ತೆ. ದೆಹಲಿಯ ಮಂಜು ಕಾರಣದಿಂದ ವಿಮಾನಗಳು ತಡವಾಗಿ ಹಾರ್ತಾ ಇದ್ವು. ಹಾಗಾಗಿ ಪ್ರಯಾಣಿಕರು ಮತ್ತೆ ಸಿಬ್ಬಂದಿ ವಿಸಿಟಿಂಗ್ ಹಾಲ್ನಲ್ಲಿ ಕಾಯ್ತಾ ಇದ್ರು. ಪರಿ, ಕಾಫಿ ಕುಡ್ದು ಬರೋಣ ಬಾ ಅಂತ ಅವಳ ಸಹ ಉದ್ಯೋಗಿ ಕೇಳಿದ್ರಿಂದ ಕ್ಯಾಂಟೀನ್ ಕಡೆಗೆ ಹೋಗ್ತಾ ಇದ್ದಾಗ ಪರಿ ಅಣ್ಣನ ಧ್ವನಿ ಕೇಳಿಸ್ತು. ಪರಿಚಯ ಇರೋ ಧ್ವನಿ ಅನ್ಸಿ ಹಿಂದೆ ತಿರುಗಿ ನೋಡಿದಾಗ ಅವಳ ಮುಂದೆ ಕರಣ್ ಮತ್ತೆ ಪಕ್ಕದಲ್ಲಿ ಕಲ್ಯಾಣಿ ಇದ್ರು. ಅಣ್ಣ ಅದ್ಕೆ ಅಂತ ಸ್ವಲ್ಪವೂ ಪರಿ ಕಣ್ಣಲ್ಲಿ ಅಭಿಮಾನ ಇರ್ಲಿಲ್ಲ. ನೋಡಿಯೂ ಅವರನ್ನ ನೋಡ್ದಂತೆ ಹೋಗ್ತಿದ್ದಾಗ, ಪರಿ ನಿಲ್ಲು, ನಿನ್ ಜೊತೆಗೆ ಮಾತಾಡ್ಬೇಕು ಅಂತ ಹೇಳ್ದ ಕರಣ್ ಪರಿ ಮುಂದೆ ಬಂದ್ ನಿಂತು. ತನ್ ಜೊತೆಗೆ ಬಂದಿದ್ದ ಹುಡುಗಿಗೆ ನೀನ್ ಹೋಗು ಅಂತ ಹೇಳಿ ಅವ್ರ ಕಡೆ ತಿರುಗಿ ಏನ್ ಮಾತಾಡ್ಬೇಕು ಅಂದ್ಲು ಗಂಭೀರವಾಗಿ ಪರಿ. ಇಲ್ಲಿ ಎಲ್ರೂ ಇದ್ದಾರೆ, ಸ್ವಲ್ಪ ಪಕ್ಕಕ್ಕೆ ಹೋಗಿ ಮಾತಾಡೋಣ ಅಂದ ಕರಣ್. ಬರೋದಿಲ್ಲ, ಇಲ್ಲೇ ಹೇಳಿ, ನಾನ್ ಹೋಗ್ಬೇಕು ಅಂದ್ಲು ಪರಿ. ಅವನು ನಿಮ್ಮಣ್ಣ ಪರಿ, ಸ್ವಲ್ಪವಾದ್ರೂ ಗೌರವ ಕೊಡು ಅಂದ್ಲು ಕಲ್ಯಾಣಿ ಹಲ್ಲು ಕಚ್ಚಿ. ಆ ಅವಕಾಶವನ್ನ ನೀವು ಯಾವಾಗ್ಲೂ ಕಳ್ಕೊಂಡಿದ್ದೀರಾ ಮಿಸ್ಸಸ್ ಕರಣ್. ಹೆತ್ತ ತಾಯಿ ಜೊತೆಗೆ ರಾಕ್ಷಸಿಯಾಗಿ ವರ್ತಿಸ್ತವನನ್ನ ನೋಡೋದೇ ಪಾಪ. ಅಂಥದ್ರಲ್ಲಿ ನಾನ್ ಮಾತಾಡ್ತಿದ್ದೀನಿ, ಅದೇ ಹೆಚ್ಚು. ಅಷ್ಟಕ್ಕೂ ಏನ್ ಮಾತಾಡ್ಬೇಕು? ನಮ್ಮಿಂದ ಕಿತ್ಕೊಳ್ಬೇಕಾಗಿದ್ದು ಇನ್ನೂ ಏನಾದ್ರೂ ಉಳ್ದಿದ್ಯಾ ಅಂದ್ಲು ಕಟುವಾಗಿ ಪರಿ. ಪರಿ ಪ್ಲೀಸ್, ನಾನ್ ಹೇಳೋದನ್ನ ಕೇಳು ಅಂತ ದೀನವಾಗಿ ಬೇಡ್ಕೊಳ್ತಾ ಇದ್ದ ಕರಣ್ನನ್ನ ನೋಡಿ ಹೇಳು ಅಂದ್ಲು ಪರಿ.
ಕಲ್ಯಾಣಿಯ ತಂದೆ ಮತ್ತೆ ತಮ್ಮ ಗೋಕುಲ್ಗೆ ಆಕ್ಸಿಡೆಂಟ್ ಆಗಿದೆ. ಅವರು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಇದ್ದಾರೆ. ಈ ಹತ್ತು ದಿನಗಳಿಂದ ಆಸ್ತಿ ಎಲ್ಲವನ್ನ ಅಡ ಇಟ್ಟು ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ರು ನೋ ಯೂಸ್. ಅವರನ್ನ ಯಾರೋ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅಲ್ಲಿನ ವೈದ್ಯರ ಮೂಲಕ ತಿಳಿತು. ಅವ್ರು ಯಾರೋ ನಮಗ್ ಗೊತ್ತಿಲ್ಲ. ಮನೆ, ಒಡವೆ, ಹಣ ಎಲ್ಲವನ್ನ ಖರ್ಚು ಮಾಡಿದ್ರು ಅವರನ್ನ ಬದುಕ್ಸೋಕೆ ಸಾಧ್ಯ ಆಗ್ತಿಲ್ಲ ಅಂತ ಅವನು ಹೇಳ್ತಿರ್ಬೇಕಾದ್ರೆ ವಿರಕ್ತಿಯಿಂದ ನಕ್ಲು ಪರಿ. ಅಮ್ಮನಿಗೆ ಅಷ್ಟು ಅಪಾಯ ಇದೆ ಅಂತ ತಿಳಿದಿದ್ದ ದಿನವೂ ನೀನು ಇಷ್ಟು ದುಃಖಿತನಾಗಿರ್ಲಿಲ್ಲ. ಆದ್ರೆ ನಿನ್ ಮಾವನಿಗೆ ಮತ್ತೆ ಭಾವಮೈದನ್ಗೆ ಹುಷಾರಿಲ್ಲ ಅಂತ ಇಷ್ಟೊಂದು ಬದಲಾವಣೆ ನಿನ್ನಲ್ಲಿ ಹೇಗೆ ಸಾಧ್ಯ ಎಂದು ನೇರವಾಗಿ ಕೇಳಿದ ಪರಿ, ಓ, ಅವರಿಂದ ನಿನಗೆ ಲಾಭ ಬರುತ್ತೆ ಅನ್ಕೊಂಡಿದ್ದೆ ಅಲ್ವಾ? ಈಗ ಇಷ್ಟೊಂದು ನಷ್ಟ ಬಂದಿದೆ. ಹಾಗಾದ್ರೆ ಇನ್ನೂ ಯಾಕೆ ಆಲೋಚಿಸ್ತಾ ಇದೀಯಾ? ಅವರಿಂದ ನಿನಗೇನ್ ಕೆಲ್ಸ? ದೂರ ಹೋಗು ಅಂದ್ಲು ಪರಿ. ಅಂದ್ರೆ ಏನ್ ಪರಿ ನೀನ್ ಹೇಳೋದು? ನಮ್ಮ ತಂದೆ ಮತ್ತೆ ತಮ್ಮನನ್ನ ಬಿಟ್ಟು ಹೋಗು ಅಂತನಾ ಅಂತ ಕೂಗಿದ್ಲು ಕಲ್ಯಾಣಿ. ಅಷ್ಟ್ರಲ್ಲೇ Miss Pariksha, what happen, who are there ಎಂಬ ತಾರಕ್ ಧ್ವನಿ ಕೇಳಿದಾಗ ಪರಿ ಹಿಂದೆ ತಿರುಗಿದ್ಲು. ತನ್ನವರನ್ನ ಸಾವಿನ ಅಂಚಿಗೆ ತಳ್ಳಿದ ವ್ಯಕ್ತಿಯನ್ನ ನೋಡಿ ಕಲ್ಯಾಣಿ ಶಾಕ್ ಆದ್ಲು. ಪಕ್ಕದಲ್ಲಿದ್ದ ಕರಣ್ ಕೈಯನ್ನ ಹಿಡ್ಕೊಂಡ್ಲು. ಆಗ ಕರಣ್, ಪರಿ, ನನ್ಗೆ ಹತ್ತು ನಿಮಿಷ ಸಮಯ ಕೊಡು, ನಿನ್ ಜೊತೆಗೆ ಮಾತಾಡ್ಬೇಕು ಅಂದ. ನಿಮ್ ಜೊತೆಗೆ ಮಾತಾಡೋ ಅಗತ್ಯ ನನಗಿಲ್ಲ ಮಿಸ್ಟರ್ ಕರಣ್, ನೀವ್ ಯಾರು ಅಂತ ಗಟ್ಟಿಯಾದ ಧ್ವನಿಯಲ್ಲಿ ಅವನಿಗೆ ಹೇಳಿ ತಾರಕ್ ನನ್ನ ನೋಡಿ, ನೀವ್ಯಾವಾಗ ಬಂದ್ರಿ ಸರ್ ಅಂದ್ಲು ಪರಿ. ಈಗಷ್ಟೆ ಅಂತ ಹೇಳಿ ತನ್ನನ್ನೇ ದಿಟ್ಟಿಸಿ ನೋಡ್ತಾ ಇದ್ದ ಕಲ್ಯಾಣಿ ಮತ್ತೆ ಗೊಂದಲದಲ್ಲಿ ನೋಡ್ತಾ ಇದ್ದ ಕರಣ್ಣನ್ನ ನೋಡಿ ಅವ್ರು ಯಾರು ಅಂತ ಕೇಳ್ದ ತಾರಕ್. ಪ್ಯಾಸೆಂಜರ್ ಸರ್, ವಿಮಾನಗಳು ಲೇಟ್ ಆಗಿದೆ ಅಲ್ವಾ, ಅದನ್ನೇ ಕೇಳ್ತಿದ್ದಾರೆ ಅಂತ ತಲೆನೋವಿನಿಂದ ಹೇಳಿ ಅಲ್ಲಿ ಇರೋಕೆ ಇಷ್ಟ ಇಲ್ದೆ ಕಾಫಿ ಕುಡಿಯೋಣವಾ ಸರ್ ಅಂತ ಕೇಳಿದ್ಲು ಪರಿ. ಖಂಡಿತ ಅಂತ ಇಬ್ರು ಕ್ಯಾಂಟೀನ್ಗೆ ಹೋದ್ರು. ಪರಿಯಿಂದ ಅಂತಹ ಅವಮಾನವನ್ನ ನಿರೀಕ್ಷಿಸಿರದ ಕರಣ್ ಅವಳು ಪ್ಯಾಸೆಂಜರ್ಸ್ ಅಂತ ಹೇಳಿದ ಮಾತಿಗೆ ಆಘಾತದಲ್ಲೇ ಇದ್ದ. ಹೆಂಡತಿ ಮೇಲಿನ ಮೋಹದಲ್ಲಿ, ಅತ್ತೆಯ ಆಸ್ತಿಯ ಮೇಲಿನ ವ್ಯಾಮೋಹದಲ್ಲಿ ತಾಯಿ ಮತ್ತೆ ತಂಗಿಯರಿಗೆ ಹೇಗೆ ಮೋಸ ಮಾಡ್ದ ಅನ್ನೋದು ನೆನಪಾಗಿ ಅವಳ ತಿರಸ್ಕಾರ ಸರಿಯೇ ಅನ್ಕೊಂಡು ದಣಿದು ಕುರ್ಚಿಯಲ್ಲಿ ಕುಸಿದ. ಕರಣ್, ಕರಣ್ ಅಂತ ಅವನ ಕೈ ಮೇಲೆ ತಟ್ತಾ ಕರೆದ್ಲು ಕಲ್ಯಾಣಿ. ಏನು ಅಂದ ಕೆರಳಿದಂತೆ ಕೇಳ್ತಾ. ಅವನ್ ಯಾರು ಅಂತ ನಿನಗೆ ಗೊತ್ತಾ? ಅದೇ ಅಂತ ಆಘಾತದಿಂದ ಕೇಳಿದ್ಲು ಕಲ್ಯಾಣಿ. ಯಾರೋ ಅಂದ ಕರಣ್. ನನ್ನ ತಂದೆ ಮತ್ತೆ ತಮ್ಮನಿಗೆ ಆಕ್ಸಿಡೆಂಟ್ ಮಾಡಿಸ್ದವನು ಬೇರೆ ಯಾರೂ ಅಲ್ಲ, ಅವನೇ. ಅವನ್ ಯಾರು ಅಂತ ನಿನಗ್ ಗೊತ್ತಾ? ತಾರಕ್ ಭೂಪತಿ, ದೊಡ್ಡ ಉದ್ಯಮಿ ಅಂದ್ಲು.
ನಿಜಾನಾ ಅಂತ ಕರಣ್ ಕೂಡ ಆಘಾತಗೊಂಡ. ಹೌದು, ಅಪ್ಪ ಅವನ ಬಗ್ಗೆ ಹೇಳಿದ್ರು. ಅಷ್ಟೇ ಅಲ್ಲ, ಗೋಕುಲ್ ಕೂಡ ಹೇಳಿದ್ದ. ಅವನು ನಿಮ್ ತಂಗಿಯ ಹಿಂದೆ ಇರ್ತಾನೆ, ಮತ್ತೆ ಅವನ ಬಲಗೈ ಆಗಿರೋ ಆಂಟೋನಿ ಯಾವಾಗ್ಲೂ ನಿಮ್ಮ ತಾಯಿಯವರಿಗೆ ಕಾವಲಾಗಿ ಇರ್ತಾನೆ ಅಂತ. ಪರಿಗೆ ಸೂಪರ್ ಮಾರ್ಕೆಟ್ನಲ್ಲಿ ಗೋಕುಲ್ ಏನೋ ಹೇಳ್ದ ಅಂತ ಅವನ್ ಬಾಯಿಗೆ ಹಾರ್ಪಿಕ್ ಹಾಕಿದ್ದ. ಆ ಕೋಪದಿಂದಲೇ ನಮ್ ತಂದೆ ನಿಮ್ಮ ಚಿಕ್ಕ ತಂಗಿ ಗಂಡನನ್ನ ಕೊಂದು ಸೇಡ್ ತೀರ್ಸ್ಕೊಳ್ಬೇಕು ಅನ್ಕೊಂಡಿದ್ರು. ಪರಿಯ ಹತ್ರ ಬಂದ್ರೆ ಸಾವು ಖಚಿತ ಅಂತ ತಿಳಿದಿದ್ರಿಂದಲೇ ಅವಳಿಗೇನೂ ಮಾಡಿರ್ಲಿಲ್ಲ. ಆದ್ರೂ ಅವರಿಗೆ ಸಾವು ತಪ್ಪಲಿಲ್ಲ ಅಂತ ಹೇಳ್ತಾ ಇದ್ದ ಹೆಂಡತಿಯ ಮಾತುಗಳಿಗೆ ಹೆಪ್ಪುಗಟ್ಟಿದ ಕರಣ್, ಅಂದ್ರೆ ಅವನು ಪರಿಯನ್ನ ಪ್ರೀತಿಸ್ತಾ ಇದ್ದಾನೆ ಅಂತ ನಿನ್ನ ಅನುಮಾನವಾ ಅಂತ ಕೇಳ್ದ. ಅದೇ ತಾನೇ ಮತ್ತೆ, ಈಗ ನಿಮ್ ತಂಗಿ ಅವನ್ ಮನೆಯಲ್ಲೇ ಇರೋದು ಅಂದ್ಲು ಕಲ್ಯಾಣಿ. ಇದೆಲ್ಲ ನನಗ್ಯಾಕೆ ಇಷ್ಟ್ ದಿನ ಹೇಳಿರ್ಲಿಲ್ಲ ಅಂತ ಕೋಪದಿಂದ ಕೇಳ್ದ ಕರಣ್. ಅವರಿಂದ ನಮಗೇನೋ ಅಂತ ಅಷ್ಟಾಗಿ ಗಮನಿಸಿರ್ಲಿಲ್ಲ. ಆದ್ರೆ ಈಗ ನಾವು ಹೀಗೆ ರಸ್ತೆಯಲ್ಲಿ ಅಲ್ದಾಡ್ತೀವಿ ಅಂತ ಊಹಿಸಿರ್ಲಿಲ್ಲ ಅಲ್ವಾ ಅಂತ ನಿಟ್ಟುಸಿರು ಬಿಟ್ಟು, ನಿಮ್ ತಂಗಿ ಕೂಡ ಅವನನ್ನ ಇಷ್ಟಪಡ್ತಾ ಇರುವಂತೆ ಇದೆ. ಒಂದ್ ವೇಳೆ ಅದು ನಿಜ ಆದ್ರೆ ನಾವು ಅವರ ಮನೆಯ ಕಾವಲಿಗೆ ಕೂಡ ಕೆಲ್ಸಕ್ ಬರೋದಿಲ್ಲ ಅಂದ್ಲು ಕಲ್ಯಾಣಿ. ಇತ್ತ ಕಾಫಿ ತಂದ ಪರಿ ತಾರಕ್ಕೆ ಕೊಟ್ಟು, ಎಲ್ಲಿಗ್ ಹೋಗ್ತಿದ್ದೀರಾ ಅಂತ ಎದುರಿಗೆ ಕೂತ್ಕೊಂಡು ಕೇಳಿದ್ಲು. ಒಂದ್ ಸಣ್ಣ ಕೆಲ್ಸದ ಮೇಲೆ ಕೊಚ್ಚಿಗೆ ಹೋಗ್ತಾ ಇದ್ದೀನಿ. ಫ್ಲೈಟ್ಸು ಲೇಟ್ ಆಗಿದೆ ಅಂತ ತಿಳಿದು ಹಿಂತಿರುಗ್ತಿರುವಾಗ ನೀನು ಕಾಣಿಸ್ದೆ, ಅದಕ್ಕೆ ಬಂದೆ ಅಂದ ತಾರಕ್. ಹಾ, ಇವತ್ತು ಒಂದು ವಿಮಾನ ಕೂಡ ಹಾರುವಂತೆ ಕಾಣ್ತಿಲ್ಲ ಅಂತ ಕಾಫಿ ಕುಡಿದು ಬಿಲ್ಲನ್ನ ತಾನೇ ಪೇ ಮಾಡಿದ್ಲು ಪರಿ. ಹಾಗಾದ್ರೆ ಆಫೀಸರ್ಗೆ ಕಾಲ್ ಮಾಡಿ ಮನೆಗ್ ಹೋಗೋಣ ಅಂತ ಹೇಳ ಅಂದ ತಾರಕ್. ಕರಣ್ ಮತ್ತೆ ಕಲ್ಯಾಣಿ ಮತ್ತೆ ತನ್ನ ಜೊತೆಗೆ ಮಾತಾಡೋಕೆ ಟ್ರೈ ಮಾಡ್ತಾರೆ ಅಂತ ತಿಳಿದು ಅಲ್ಲಿರೋಕ್ಕೂ ಇಷ್ಟ ಆಗದೆ ಓಕೆ ಅಂದ್ಲು ಪರಿ. ಆಫೀಸರ್ ಜೊತೆಗೆ ಮಾತಾಡಿದ ತಾರಕ್ ಪರಿಯನ್ನ ಕರ್ಕೊಂಡು ಪಾರ್ಕಿಂಗ್ಗೆ ಬಂದ. ನೀವು ಒಬ್ರೇ ಹೋಗ್ತಿದ್ದೀರಾ ಅಂತ ಆಂಟೋನಿ ಜೊತೆಗಿಲ್ದ ಇರೋದನ್ನ ಕಂಡು ಕೇಳಿದ್ಲು ಪರಿ. ಕೆಲವು ಕೆಲ್ಸಗಳಿಗೆ ನಾನು ಮಾತ್ರ ಹೋಗ್ಬೇಕು ಅಂತ ಕಾರ್ ಅನ್ಲಾಕ್ ಮಾಡ್ತಾ ಹೇಳ್ದ ತಾರಕ್. ದೂರದಿಂದ ಅವರನ್ನೇ ನೋಡ್ತಾ ಇದ್ದ ಕಲ್ಯಾಣಿ ಕರಣ್ಗೆ, ನೋಡಿದ್ಯಾ ಕರಣ್, ನಿಮ್ ತಂಗಿ ಅವನ್ ಜೊತೆಗೆ ಒಬ್ಳೆ ಹೋಗ್ತಿದ್ದಾಳೆ. ನನ್ ಪ್ರಕಾರ ಅವರಿಬ್ಬರ ನಡುವೆ ಅಫೇರ್ ನಡೀತಾ ಇದೆ ಅಂತ ಅನುಮಾನ ವ್ಯಕ್ತಪಡಿಸಿದ್ಲು. ನಡುದ್ರು ಕೇಳೋ ಹಕ್ಕು ನನಗಿಲ್ಲ ಕಲ್ಯಾಣಿ. ಯಾವತ್ತಿಗೆ ಹೆಣ್ಮಕ್ಳನ್ನ ನಡು ರಸ್ತೆಯಲ್ಲಿ ಬಿಟ್ಟು ತಾಯಿಯನ್ನ ಕೊಲ್ಲೋಕೆ ನೋಡಿದ್ನೋ ಅಂದೆ ಎಲ್ಲ ಅಧಿಕಾರಗಳು ಹಕ್ಕುಗಳನ್ನ ನಾನು ಕಳ್ಕೊಂಡೆ ಅಂದ ಅವನು.
ಸಾಕು ನಿಮ್ ವೇದಾಂತ, ಹೀಗೆಯೇ ಮಾತಾಡ್ತಾ ಕೂತ್ಕೊಂಡ್ರೆ ನಮ್ ಬದುಕು ರಸ್ತೆಯಲ್ಲೇ. ನಿಮ್ ತಂಗಿ ಬಗ್ಗೋ ರೀತಿಯವಳೇ ಅಲ್ಲ. ಹಾಗಾಗಿ ನಿಮ್ ತಾಯಿನ ಹಿಡ್ಕೊಂಡು ನಮ್ಮ ಕಷ್ಟ ಹೇಳ್ಕೊಂಡು ಕ್ಷಮಿಸುವಂತೆ ಕಾಲಿಗೆ ಬಿದ್ರೆ ನಮ್ಗೆ ನಿಲ್ಲೋಕೆ ನೆಲೆ, ತಿನ್ನೋಕೆ ಅನ್ನ ಸಿಗುತ್ತೆ. ಇಲ್ದಿದ್ರೆ ಹಸಿವಿಗೆ ಅಳಿದು ಹೋಗ್ತೀವಿ ಅಂತ ಉರಿತಾ ಇರೋ ಕಣ್ಣುಗಳಿಂದ ಹೇಳಿದ್ಲು ಕಲ್ಯಾಣಿ. ಹಾಗಾದ್ರೆ ಈಗ ನಾನು ಏನ್ ಮಾಡ್ಬೇಕು ಅಂತ ಕೇಳ್ದ ನಿರ್ಲಕ್ಷ್ಯದಿಂದ ಕರಣ್. ಇದುವರೆಗೆ ನೀನು ಹೇಗೆ ಹೇಳಿದ್ರೆ ಹಾಗೆ ತಾನೇ ಕೇಳಿದ್ದೀನಿ, ಈಗ್ಲೂ ಹಾಗೆ ಮಾಡ್ತೀನಿ. ಅದೇನ್ ಮಾಡ್ಬೇಕು ನೀನೇ ಹೇಳು ಅಂದ. ನಿಮ್ ತಂಗಿ ಹೇಗಿದ್ರೂ ಇಲ್ಲೇ ಕೆಲ್ಸ ಮಾಡ್ತಾಳೆ ಅಂತ ನಮಗ್ ತಿಳಿದಿದೆ ಅಲ್ವಾ? ನಾವು ಇಲ್ಲಿಯೇ ಕಾದು ಅವಳನ್ನ ಹೇಗಾದ್ರೂ ಒಪ್ಸಿ ಅವಳ ಮನೆಯಲ್ಲಿ ಬೀಡು ಬಿಡ್ಬೇಕು ಅಂದ್ಲು. ಅದು ಆಗದೆ ಇರೋ ಕೆಲ್ಸ ಕಲ್ಯಾಣಿ. ಬರೀ ನಮ್ಮನ್ನ ಅಣ್ಣ ಅತ್ಕೆ ಅಂತ ಅಲ್ಲ, ಮನುಷ್ಯರಂತೆ ಕೂಡ ನೋಡ್ತಿಲ್ಲ. ಅಂಥವಳು ನಮ್ಮನ್ನ ಹೇಗೆ ಹತ್ರ ಬರೋಕೆ ಬಿಡ್ತಾಳೆ ಅನ್ಕೊಂಡೆ ಅಂದ ಅವನು. ಮನೆಯಲ್ಲಿ ಇಟ್ಕೊಳ್ಳುವಂತೆ ಮಾಡ್ಬೇಕು, ಅದೇ ತಾನೇ ನಮ್ಮ ಪ್ಲಾನು. ಎಷ್ಟಿದ್ರೂ ಹೆಣ್ಮಗಳು, ಅದ್ರಲ್ಲೂ ಕರುಣಾಮಯಿ ನಿಮ್ಮ ತಂಗಿ. ಅಣ್ಣ ಹೀಗೆ ವಿಮಾನ ನಿಲ್ದಾಣದಲ್ಲಿ ರಸ್ತೆಗಳಲ್ಲಿ ಅಲಿತಾ ಇದ್ರೆ ಎಷ್ಟು ದಿನ ತಾನೇ ದೃಢವಾಗಿರ್ತಾಳೆ. ಯಾವತ್ತಾದ್ರೂ ನಮ್ಮ ಮೇಲೆ ಕರುಣೆ ಮೂಡದೆ ಇರೋಕ್ ಸಾಧ್ಯವಾ? ಕರಿದೇ ಇರೋಕ್ ಸಾಧ್ಯವಾ? ಆಗ ಹೋಗಿ ಅಲ್ಲಿನ ಲೆಕ್ಕಾಚಾರಗಳನ್ನ ಇತ್ಯರ್ಥಪಡಿಸೋಣ. ಅವನು ನಾವ್ ಯಾರು ಅಂತ ತಿಳಿದಿದ್ರು ಗೊತ್ತಿಲ್ಲದೆ ಇರೋ ಹಾಗೆ ಇದಾನಲ್ವಾ? ನಾವು ಕೂಡ ಹಾಗೆಯೇ ಏನು ತಿಳಿದೇ ಇರೋರಂತೆ ಇರೋಣ ಅಂದ್ಲು. ಇತ್ತ ಅವರು ನಿಜವಾಗಿಯೂ ಪ್ಯಾಸೆಂಜರ್ಸಾ ಅಂತ ಕೇಳ್ದ ತಾರಕ್. ಇಲ್ಲ, ನನ್ನ ಅಣ್ಣ ಅದ್ಕೆ ಅಂದ್ಲು ಪರಿ. ನಿನಗೆ ಅಣ್ಣ ಕೂಡ ಇದಾನ ಅಂತ ಏನೂ ತಿಳಿದೇ ಇಲ್ಲ ಅನ್ನೋವಂತೆ ಕೇಳಿದ ತಾರಕ್ ನನ್ನ ನೋಡ್ದೆ ರಸ್ತೆಯ ಕಡೆಗೆ ನೋಡ್ತಾ ಹ್ಞೂ ಅಂತ ಅವನನ್ನ ಭೇಟಿಯಾದೆ ಅಂತ ನನ್ನ ಅಮ್ಮನಿಗೆ ಹೇಳ್ಬೇಡಿ ಅಂದ್ಲು ಪರಿ. ಯಾಕೆ ಅಂದ ತಾರಕ್. ಅಮ್ಮ ಈಗಷ್ಟೇ ಸಂತೋಷವಾಗಿದ್ದಾರೆ, ಈಗ ಅವನ ಬಗ್ಗೆ ತಿಳಿದ್ರೆ ಅವರಿಗೆ ಅನಾರೋಗ್ಯ ಉಂಟಾಗತ್ತೆ. ಅಮ್ಮನ ಮನ್ಸಲ್ವಾ, ಮಕ್ಳು ಏನೇ ಮಾಡಿದ್ರು ಸಮರ್ಥಿಸ್ಕೊಳ್ತಾರೆ ಅಂತ ಹೇಳ್ತಾ ನಿಲ್ಸಿ ತಾರಕ್ ಕಡೆಗೆ ನೋಡಿದ್ಲು. ಸುಮತಿ ಅವರು ಕೂಡ ತಾರಕ್ನನ್ನ ಹಾಗೆಯೇ ಸಮರ್ಥಿಸ್ಕೊಳ್ತಾರೆ ಅಂತ ತಾರಕ್ ಅನ್ಕೊಳ್ಬಹುದು ಅಂತ ತಕ್ಷಣ ಫ್ಲ್ಯಾಶ್ ಆಗಿ, ನನ್ನ ಉದ್ದೇಶ ಅಂದ್ರೆ ಅವನ ಮೇಲೆ ಹೆಚ್ಚು ದಿನ ಕೋಪ ಮಾಡ್ಕೊಳ್ಳೋದಿಲ್ಲ ಅಮ್ಮ ಅಂತ ಅಂದ್ಲು ಪರಿ. ಆಗ ತಾರಕ್, ನಾನೀಗೇನು ಹೇಳಿಲ್ವಲ್ಲ ಅಂತ ಮೀಸೆ ಕೆಳಗೆ ನಗುವನ್ನ ಮರೆ ಮಾಡ್ತಾ ಹೇಳ್ದ. ಹಾಗಲ್ಲ, ಅಮ್ಮನಿಗೆ ಕರಣ್ ಇಷ್ಟ ಇಲ್ದಿದ್ರು ಈಗಿನ ಪರಿಸ್ಥಿತಿಯಲ್ಲಿ ಅವನ ಬಗ್ಗೆ ತಿಳಿದ್ರೆ ಕರುಣೆ ತೋರಿಸ್ತಾರೆ. ಅದನ್ನೇ ನೆಪ ಮಾಡ್ಕೊಂಡು ನಮ್ಮ ಅತ್ಗೆ ಏನಾದ್ರೂ ಮಾಡೋಕ್ಕೂ ಹಿಂಜರಿಯೋದಿಲ್ಲ. ಈಗಾಗ್ಲೇ ನನ್ನನ್ನ ನಿಮ್ ಜೊತೆಗ್ ನೋಡಿ ತುಂಬಾ ಊಹಿಸ್ಕೊಂಡಿರ್ತಾರೆ ಅಂತ ಪರಿ ಹೇಳ್ತಾ ಇದ್ಲು.
ಏನಂತ ಊಹಿಸ್ಕೊಂಡಿರ್ತಾರೆ ಅಂತ ಮೃದುವಾದ ಧ್ವನಿಯಲ್ಲಿ ಕೇಳ್ದ ತಾರಕ್. ನಿಮ್ಗೆ ಗೊತ್ತಿಲ್ಲ ಡಾನ್ ಸರ್, ಕೆಲವರು ಹೇಗೆ ಯೋಚನೆ ಮಾಡ್ತಾರೆ ಅಂದ್ರೆ ಒಬ್ಬ ಗಂಡು ಮತ್ತೆ ಹೆಣ್ಣು ಮಾತಾಡ್ತಾ ಇರೋದನ್ನ ನೋಡ್ಬಿಟ್ರೆ ಅವ್ರ ಸಂಬಂಧ ಏನು ಅಂತ ಕೂಡ ಯೋಚಿಸದೆ ಕೆಟ್ಟದನ್ನೇ ನೋಡ್ತಾರೆ, ಕೆಟ್ಟದಾಗೆ ನೋಡ್ತಾರೆ. ನೀವು ನಮ್ಗೆ ಒಳ್ಳೇದನ್ನೇ ಮಾಡಿದ್ದೀರಿ ಹೊರತು ಕೆಟ್ಟದನ್ನಲ್ಲ. ಅಂಥದ್ರಲ್ಲಿ ನಿಮ್ಮನ್ನ ಯಾರಾದ್ರೂ ತಪ್ಪಾಗಿ ತಿಳಿದ್ರೆ ನಾನು ಸುಮ್ಮನಿರೋದಿಲ್ಲ. ನೀವು ಮಾಡೋ ವ್ಯಾಪಾರ ಏನೇ ಇರ್ಲಿ, ಆದ್ರೆ ಹೆಣ್ಮಕ್ಳಿಂದ ದೂರ ಇರ್ತೀರಾ ಅಂತ ಪರಿ ಹೇಳ್ತಾ ಇದ್ದಾಗ ತಾರಕ್ ಕಣ್ಣುಗಳು ನಗ್ತಾ ಇದ್ವು. ಈ ದಿನಗಳಲ್ಲಿ ಯಾರಿದ್ದಾರೆ ಹೀಗೆ? ಹೆಣ್ಣನ್ನ ಕಂಡ್ರೆ ಸಾಕು ಆಸೆಯಿಂದ ಕಾಮದಿಂದ ನೋಡೋರೆ ಹೆಚ್ಚು. ಆದ್ರೆ ನೀವು ಹಾಗಿಲ್ಲ, ಸಮಥಿಂಗ್ ಡಿಫ್ರೆಂಟ್. ಬಂದ ದಿನದಿಂದ ನೋಡ್ತಿದ್ದೀನಿ, ಒಮ್ಮೆಯೂ ನಿಮ್ಮ ನೋಟದಲ್ಲಿ ಅಥವಾ ಮಾತಿನಲ್ಲಿ ಬೇರೆ ಕೋನವನ್ನ ಕಂಡಿಲ್ಲ ನಾನು. ಅದು ನಿಮ್ಮ ವ್ಯಕ್ತಿತ್ವ. ನಿಮ್ಮ ಜೀವನದಲ್ಲಿ ಹೆಂಗಸರು ಅಮಾನವೀಯವಾಗಿ ನಡ್ಕೊಂಡ ರೀತಿಯಿಂದ ಇಡೀ ಸ್ತ್ರೀ ಜಾತಿಗೆ ದೂರ ಇದ್ದೀರಾ ಅಂತ ಭಾನು ಹೇಳ್ತಿರ್ತಾರೆ. ನಿಮ್ಮ ಯೋಚನೆ ಏನೇ ಇರಲಿ, ನಮಗೆ ನಿಮ್ಮಿಂದ ಯಾವುದೇ ತೊಂದರೆ ಆಗಿಲ್ಲ. ಅಂಥದ್ರಲ್ಲಿ ನನ್ನ ಕಾರಣದಿಂದ ನಿಮ್ಗೆ ಕೆಟ್ಟ ಹೆಸರು ಬರೋದು ನನಗೆ ಇಷ್ಟ ಇಲ್ಲ ಅಂದ್ಲು ಪರಿ. ಅಲ್ಲಿವರೆಗೆ ಉಸಿರು ತೆಗೆದುಕೊಳ್ಳದೆ ಮಾತಾಡ್ತಾನೇ ಇದ್ದಿದ್ರಿಂದ ಬಂದ ಉಸಿರಾಟದ ಸಮಸ್ಯೆಯಿಂದಾಗಿ ನಿಂತ್ಲು ಪರಿ. ಸ್ವಲ್ಪ ಜಾಸ್ತಿ ಯೋಚಿಸ್ತಾ ಇದ್ದೀರಾ ಅನ್ನಿಸ್ತಿಲ್ವಾ ಮಿಸ್ ಪರೀಕ್ಷಾ ಅಂದ ತಾರಕ್. ಇದ್ದಿದ್ದನ್ನ ಇದ್ಹಾಗೆ ಮಾತಾಡ್ತಾ ಇದ್ದೀನಿ. ನಿಮ್ಮಂತೆಯೇ ನನ್ನ ಜೀವನದಲ್ಲೂ ನಮ್ಮ ಅತ್ತಿಗೆ ಅನ್ನೋ ರಾಕ್ಷಸಿ ಇದ್ದಾರೆ. ನನ್ನ ಅಣ್ಣನನ್ನ ತಮ್ಮ ಸುತ್ತ ತಿರುಗುವಂತೆ ಮಾಡಿ ಅವನಿಗೆ ಅಂತ ಯೋಚಿಸೋ ಸ್ವಾತಂತ್ರ್ಯ ಇಲ್ದೇ ಇರೋ ಹಾಗೆ ಮಾಡಿದ್ದಾರೆ. ಈಗ ಅದು ನಮ್ಮವರೆಗೆ ಬಂದ್ರೆ ನಾನು ಸುಮ್ಮನಿರೋದಿಲ್ಲ ಅಂದ್ಲು ಪರಿ. It's okay, ನಿಮ್ಮ ಅತ್ಗೆ ಅಷ್ಟು ದೊಡ್ಡ ವಿಲನ್ ಅನ್ಕೊಂಡ್ರೆ ಹಾಗೆಯೇ ಇರ್ಲಿ. ಆದ್ರೆ ಅವರು ಈ ಕಾಂಪೌಂಡ್ ಗೋಡೆಯನ್ನು ಕೂಡ ನೋಡ್ಲಾರರು. ಹೆಚ್ಚು ಒತ್ತಡ ತೆಗೆದುಕೊಳ್ಬೇಡಿ ಅಂದ ತಾರಕ್. ಹಾ ಅಂತ ನನ್ಗೊಂದು ಡೌಟ್ ಡಾನ್ ಸರ್, ನೀವ್ ಯಾವಾಗ್ಲೂ ಕಪ್ಪು ಬಣ್ಣವನ್ನೇ ಯಾಕೆ ಇಷ್ಟಪಡ್ತೀರಾ ಅಂತ ಕೇಳಿದ್ಲು ಪರಿ. I like black ಅಂದ ತಾರಕ್. ಆದ್ರೆ ಕಪ್ಪು ಕೆಟ್ಟದ್ದರ ಸಂಕೇತ ಅಂತಾರೆ. ಆ ಬಣ್ಣ ನೆಗೆಟಿವ್ ವೈಬ್ ಕೂಡ ಕೊಡುತ್ತೆ ಅಂತ ಹೆಚ್ಚಾಗಿ ಧರಿಸೋದಿಲ್ವಲ್ಲ. ಆದ್ರೆ ನೀವು ಮಾತ್ರ ಕಪ್ಪು ಬಿಟ್ಟು ಬೇರೆ ಬಣ್ಣದ ಡ್ರೆಸ್ ಹಾಕೋದೇ ಇಲ್ಲ ಅಂದ್ಲು ಪರಿ. ನಾವು ಯೋಚಿಸೋ ವಿಧಾನದಲ್ಲಿ, ನೋಡೋ ನೋಟದಲ್ಲಿ ನೆಗೆಟಿವ್ ವೈಬ್ ಇರಬಾರ್ದು. ಆದ್ರೆ ಧರಿಸೋ ಡ್ರೆಸ್ನಲ್ಲಿ ಏನಿದೆ ಮಿಸ್ ಪರೀಕ್ಷಾ? ಹಾಗೆಯೇ ಕತ್ಲಲ್ಲಿ ಇರೋಕೆ ನನಗಿಷ್ಟ.
ಹೊರಗಡೆ ಬಂದು ಈ ಬೆಳಕಲ್ಲಿ ಮುಖವಾಡ ಹಾಕೊಂಡು ಬದುಕ್ತಾ ಇರೋ ವಿವಿಧ ಜನರನ್ನ ನೋಡೋದ್ಕಿಂತ ಕತ್ಲಲ್ಲಿ ಶಾಂತವಾಗಿ ಕಣ್ಮುಚ್ಕೊಂಡು ನಮ್ಮ ಮನಃಶಾಂತಿಯನ್ನ ಹುಡ್ಕೋದು ಚೆನ್ನಾಗಿರುತ್ತೆ ಅಲ್ವಾ ಅಂತ ಅವನು ಹೇಳ್ತಿದ್ದ ರೀತಿಯನ್ನ ಪರಿ ಹಾಗೆಯೇ ನೋಡ್ತಾ ನಿಂತು ಬಿಟ್ಲು. ನಾನು ಮಾಡೋ ಕೆಲಸವು ಕೆಟ್ಟದ್ದಕ್ಕೆ ಸಂಕೇತ ಆದ್ರಿಂದ ನನಗೆ ಕಪ್ಪು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದ್ರಲ್ಲಿ ತಪ್ಪೇನಿಲ್ವಲ್ಲ ಅಂದ ತಾರಕ್. ನಿಜ, ಆದ್ರೆ ಒಮ್ಮೆ ಇದ್ರೊಂದಿಗೆ ನೀವು ಬೇರೆ ಬಣ್ಣವನ್ನ ಹೊಂದಿಸಿ ನೋಡಿ, ನಿಮ್ಗೆ ಹೊಸದಾಗಿ ಅನ್ಸುತ್ತೆ, ನೋಡೋರಿಗೂ ನಿಮ್ಮಲ್ಲಿ ಮತ್ತೊಂದು ಕೋನ ಕಾಣಿಸುತ್ತೆ ಅಂತ ಹೇಳಿ ಅರಮನೆಗೆ ಬಂದ ಕೂಡ್ಲೆ ತಾರಕ್ನನ್ನ ನೋಡಿ, ಪ್ಲೀಸ್ ಅಮ್ಮನಿಗೆ ಹೇಳ್ಬೇಡಿ ಅಂದ್ಲು. ನಾನು ಯಾರ ಜೊತೆಗಾರು ಮಾತನಾಡೋದನ್ನ ನೀನು ನೋಡಿದ್ಯಾ ಅಂತ ಕೇಳ್ದ ತಾರಕ್. ಇಲ್ಲ ಅಂತ ತಲೆ ಅಲ್ಗಾಡ್ಸದ್ಲು ಪರಿ. ಕಾರಿಳಿದ ತಾರಕ್ ಮುಂದೆ ಹೋಗ್ತಿದ್ರೆ ಅವನ ಹಿಂದೆಯೇ ಪರಿ ಕೂಡ ಹೋದ್ಲು. ಮಾರನೇ ದಿನ ಟೈಮ್ ಆಗ್ತಿದೆ ಅಂತ ಫಾಸ್ಟ್ ಆಗಿ ತಿಂಡಿ ತಿಂತಾ ಇದ್ದ ಪರಿ ಶೂಗಳ ಸಪ್ಪಳಕ್ಕೆ ತಲೆ ಎತ್ತಿ ನೋಡಿದ್ಲು. ಬಿಳಿ ಶರ್ಟ್ಗೆ ಕಪ್ಪು ಕೋಟ್ ಹೊಂದಿಸಿ ರಾಜ ಗಾಂಭೀರ್ಯದ ನಡಿಗೆಯಲ್ಲಿ ಬರ್ತಾ ಇದ್ದ ತಾರಕ್ನನ್ನ ನೋಡಿ ಆಶ್ಚರ್ಯಗೊಂಡ್ಲು. ಪ್ರತಿದಿನ ಕಪ್ಪು ಪ್ಯಾಂಥರ್ ಡ್ರೆಸ್ ಕೋಡ್ನಲ್ಲಿ ಇರ್ತಾ ಇದ್ದ ಇವನೇ ಶಾಂತಿಯ ಸಂಕೇತವಾದ ಬಿಳಿ ಬಣ್ಣವನ್ನ ಧರಿಸಿದಾನ ಅಂತ ಆಶ್ಚರ್ಯದಿಂದ ಕಣ್ಣರಳಿಸಿ ನೋಡ್ತಾ ಇದ್ಲು ಪರಿ. ಆರು ಅಡಿಗಿಂತಲೂ ಎತ್ತರವಾದ ಗಂಭೀರವಾದ ಅವನ ರೂಪ ಗಂಭೀರವಾಗಿ ನಡೆದು ಬರ್ತಾ ಇದ್ದಾಗ ಕಣ್ರೆಪ್ಪೆ ಮಿಟುಕ್ಸೋದನ್ನೇ ಮರೆತ್ಲು ಪರಿ. ಪರಿ ಮಾತ್ರ ಅಲ್ಲ, ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬರೂ ಆಶ್ಚರ್ಯಪಟ್ರು. ಇಷ್ಟು ದಿನಗಳಲ್ಲಿ ಯಾವಾಗ್ಲೂ ಕಪ್ಪು ಔಟ್ಫಿಟ್ನಲ್ಲಿಯೇ ತಾರಕ್ನನ್ನ ನೋಡ್ತಾ ಇದ್ದ ಅವರಿಗೆ ಬಿಳಿ ಬಣ್ಣದಲ್ಲಿ ಅವನ ಸೌಂದರ್ಯ ಇನ್ನಷ್ಟು ಇಮ್ಮಡಿಯಾಗ್ತಾ ನೋಡ್ತಾ ನಿಂತು ಬಿಟ್ರು. ಆಂಟೋನಿ ಕೂಡ ಆಘಾತಕ್ಕೊಳಗಾಗಿದ್ದ. ಮೊದಲ ಬಾರಿಗೆ ತಾರಕ್ ಕಪ್ಪು ಬಿಟ್ಟು ಬಿಳಿ ಬಣ್ಣವನ್ನ ಆಯ್ಕೆ ಮಾಡ್ಕೊಂಡಿದ್ ನೋಡಿ. ಗೊತ್ತಿಲ್ಲದಂತೆಯೇ ಪರಿಯ ಕಣ್ಣುಗಳಲ್ಲಿ ಹೊಳಪು ಮೂಡಿಸಿತ್ತು. ತಾರಕ್ನನ್ನ ನೋಡ್ತಾ ತಾನು ಹೇಳಿದ್ದಕ್ಕೆ ಈ ಬಣ್ಣವನ್ನ ಧರ್ಸದ್ನ ಅಂತ ಯೋಚಿಸ್ತಾ ಇದ್ದವಳು ತಾರಕ್ ನೋಡ್ದಾಗ ತಲೆ ತಗ್ಸಿ ಊಟವನ್ನ ಮುಗ್ಸೋ ಕೆಲ್ಸದಲ್ಲಿ ತೊಡಗಿದ್ಲು. ಆಂಟೋನಿ ಅಂತ ಕರೆದ ತಾರಕ್. ಭಾಯ್ ಅಂತ ಮುಂದೆ ಹೋದ ಆಂಟೋನಿ. ಅವಳನ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿ ನಾನು ಹೇಳಿದ ಸ್ಥಳಕ್ಕೆ ಬಾ ಅಂದ ತಾರಕ್. ಸರಿ ಭಾಯ್ ಅಂದ ಆಂಟೋನಿ. ಸುಮತಿ ಅವರಿಗೆ ನಾಲ್ಕು ದಿನ ನಾನು ಬರೋದಿಲ್ಲ ಅಮ್ಮ ಅಂತ ತಾರಕ್ ಇನ್ಫಾರ್ಮ್ ಮಾಡ್ತಾ ಇದ್ದಾಗ ಪರಿ ತಲೆ ಎತ್ತಿ ನೋಡಿದ್ಲು, ಎಲ್ಲಿಗೆ ಹೋಗ್ತಿದ್ದಾರೆ ಅಂತ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.